GM Mrityunjaya ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಮಾಜದ ಮುಖಂಡರುಗಳನ್ನು ಒಳಗೊಂಡಂತೆ ದೊಡ್ಡ ಹೋರಾಟವನ್ನು ಇವತ್ತು ಮುತ್ತಿಗೆ ಕಾರ್ಯಕ್ರಮ ಇತ್ತು. ಸರ್ಕಾರ ಮಾನವೀಯತೆಯ ಬದಲಾಗಿ ಮೃಗಗಳಂತೆ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಸಂಬಂಧಪಟ್ಟ ಸಚಿವರುಗಳು ಕರೆದು ಮಾತುಕತೆ ಮಾಡಬೇಕಾಯ್ತು. ಅದರ ಬದಲಾಗಿ ಲಾಠಿ ಚಾರ್ಜ್ ಮಾಡಿಸಿ ಅಮಾಯಕರು ನೂರಾರು ಜನರಿಗೆ ಮೂಳೆ ಮುರಿದೋಗಿದೆ, ಕಾಲು ಮುರಿದಿದೆ, ಕೈ ಮುರಿದಿದೆ ಮತ್ತು ಸಾವಿರಾರು ಜನರಿಗೆ ಲಾಠಿ ಏಟು ಬಿದ್ದಿದೆ. ಇದೇ ಲಾಠಿ ಏಟು ನಿಮಗೆ ಏನಾರ ಬಿದ್ದಿದ್ರೆ ಯಾವ ರೀತಿ ಇರ್ತಿತ್ತು? ಮಾನವೀಯತೆ ಇರ್ಬೇಕು ತಾನೆ? ಮೃಗಗಳಂತೆ ವರ್ತಿಸಿದಿರಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಇವತ್ತು ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಮಾಡಿದಿರಲ್ಲ, ನೀವು ರಾಜೀನಾಮೆ ಕೊಡಬೇಕು. ಆ ಸ್ಥಾನದಲ್ಲಿ ಮುಂದುವರಕ್ಕೆ ನಿಮಗೆ ನೈತಿಕ ಹಕ್ಕೈತಾ? ಪಂಚಮಸಾಲಿ ಸಮಾಜಕ್ಕೆ ಸನ್ಮಾನ್ಯ ಯಡಿಯೂರಪ್ಪನ ಮುಖ್ಯಮಂತ್ರಿಗಳಿದ್ದಾಗ
3B ಕೊಟ್ಟರು.
3B ಕೊಟ್ಟದ್ದು, ಪಂಚಮಸಾಲಿ ಸಮಾಜಕ್ಕೆ 3B ಕೊಟ್ಟದ್ದು. ಅದರ ಉದ್ದೇಶ ಮುಂದೆ ಇಸ್ಲಿ ಅಂತೇಳಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು ಇದ್ದಾಗ 7 ಹಂತದ, ಇದು 7ನೇ ಹಂತ ಸಮಾಜ ಹೋರಾಟಗಳು. ಕೂಡಲ ಸಂಗಮ ಸ್ವಾಮೀಜಿಗಳು ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿ ಮತ್ತು ಹರಿಹರ ವಚನ ಸ್ವಾಮೀಜಿಗಳು ಸಹ ಪಾಲ್ಗೊಂಡಿದ್ರು. ನಾವೆಲ್ಲ ಆ ಪಾದಯಾತ್ರೆಗೆ ಬೆಂಬಲವನ್ನು ಕೊಟ್ಟಿದ್ವಿ. ಪಂಚಮಸಾಲಿ ಸಮಾಜ, ಗೌಡ ಲಿಂಗಾಯತ, ದೀಕ್ಷಾ ಲಿಂಗಾಯತ ಮತ್ತು ಮಲೆಗೌಡ 4 ಜನರಿಗೆ ಸೇರಿಸಿ ಮೀಸಲಾತಿಗೆ ಹೋರಾಟಗಳಾಗಿದೆ. 7 ಹಂತದ ಹೋರಾಟಗಳು. ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಯಡಿಯೂರಪ್ಪ ಸರ್ಕಾರ ಇದ್ದಾಗ ಆ ಹೋರಾಟವನ್ನು ಹತ್ತಿಕ್ಕಲಿಲ್ಲ, ದಮನ ಮಾಡಲಿಲ್ಲ.